ಮೂವತ್ತು ವರ್ಷಗಳಿಂದ ಈ ಬಯಲುಸೀಮೆಯ ಬರಪೀಡಿತ ಜಿಲ್ಲೆಗಳಾದ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಶಾಶ್ವತವಾದಂಥ, ಶುದ್ಧವಾದಂಥ, ಸುರಕ್ಷಿತವಾದಂಥ ನೀರಿನ ಸೌಲಭ್ಯಗಳು ಬೇಕು ಅಂತೇಳಿ ಚಳುವಳಿ ಆಗ್ತಾ ಇದೆ.
ಒಂದು ದಶಕದ ನೀರಾವರಿ ಹೋರಾಟದ ಒಂದು ಪೂರ್ವ
ಆದರೆ ಆಳಿದ ಎಲ್ಲ ಸರ್ಕಾರಗಳನ್ನು ನಮಗೆ ಮೋಸ ಮಾಡಿದ್ವಿ ಹೊರತು ಇಲ್ಲಿಗೆ ನೀರಂತೂ ಬರಲಿಲ್ಲ.
ಅವರೇ ಒಂದು ಸಾಧಿಸಿದ್ದಾರೆ. ಈ ಹೋರಾಟಕ್ಕೆ ಧಾರ್ಮಿಕ ಪ್ರಾಮುಖ್ಯ ಹೋರಾಟದ ಏನು ರೂಪುರೇಷೆಗಳನ್ನ ಇರ್ತಕ್ಕಂಥ ಮುಖಂಡರು ತಗೊಂಡಿದ್ರು, ಆ ಹೋರಾಟ ಗುರಿಗೆ ತಲುಪುವ ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರನ್ನ ಸಂಸ್ಥೆ ಒಳಗೊಳ್ಳಬೇಕಾಗುತ್ತೆ.
ಹಾಗಾಗಿ ಈಗ ಮೂರೂ ಜಿಲ್ಲೆಗಳನ್ನು ಒಳಗೊಂಡಂತೆ ಒಂದು ಪಕ್ಷಭೇದವಿಲ್ಲದೆ ಎಲ್ಲ ಸಂಘಟನೆಗಳ ಒಂದು ಸಹಕಾರದೊಂದಿಗೆ ಇವತ್ತು ಒಂದು ಜಲಾಗ್ರಹ ಅನ್ನುವಂಥ ಒಂದು ಅಭಿಯಾನವನ್ನ, ತೆಲಂಗಾಣ ಮಾದರಿಯ ಒಂದು ಹೋರಾಟವನ್ನ ರೂಪಿಸಬೇಕು. ಈ ಜಿಲ್ಲೆಗಳಿಗೆ ಏನು ಎತ್ತಿನ ಹೊಳೆಯಿಂದ ಮೋಸ ಆಗ್ತಾ ಇದೆ ಮತ್ತು ಈ K C valley, H N valley ಮತ್ತು ವೃಷಭಾವತಿ ವ್ಯಾಲಿಗಳನ್ನ ಮೂರನೇ ಹಂತದಲ್ಲಿ ಕಡ್ಡಾಯವಾಗಿ ಶುದ್ಧೀಕರಣ ಮಾಡಿಸಬೇಕು.
ಈ ಹೋರಾಟವನ್ನು ಕೂಡ ನಾವು ಗುರಿಗೆ ನಾವು ಮುಟ್ಟಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ತೀರ್ಮಾನವನ್ನು ತಗೊಳ್ಬೇಕಾಗುತ್ತೆ. ಮತ್ತೆ ನೀರಾವರಿ ಹೋರಾಟಕ್ಕೆ ನಂತರದಲ್ಲಿ ಏನಿದೆ ಅಂತಂದ್ರೆ, ನಮ್ಮದೇ ಕೃಷ್ಣ ನೀತಿಯಿಂದ ನೀರು ತರ್ತಕ್ಕಂಥದ್ದು ಅಥವಾ ಎತ್ತಿನ ಯಾವಾರು ತೀಕ್ಷ್ಣವಾದಂತಹ ತೀರ್ಮಾನವನ್ನ ನೀವು ತಗೊಳ್ಬೇಕಾಗುತ್ತೆ.
ಮತ್ತು ಏನು ನಮ್ಮ ಗಡಿ ಜಿಲ್ಲೆಯಲ್ಲಿ ಹಿಂದೂಪುರದಿಂದ ಕುಪ್ಪಂವರೆಗೂ ಹರಿದು ಬಂದಿದೆ ಕೃಷ್ಣೆ, ಆ ಕೃಷ್ಣಾ ನೀರನ್ನ ಈ ಮೂರು ಜಿಲ್ಲೆಗಳಿಗೆ ಒಂದು ಕುಡಿಯಲಿಕ್ಕೆ ಸುರಕ್ಷಿತವಾದಂಥ ನೀರನ್ನು ಹರಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಮಾವೇಶವನ್ನು ಈಗಾಗಲೇ ಚಿಕ್ಕಬಳ್ಳಾಪುರದ ಜಿಲ್ಲೆಯಲ್ಲಾಗಿದೆ, ಗ್ರಾಮಾಂತರ ಜಿಲ್ಲೆಯಲ್ಲಾಗಿದೆ.
ಈ ಒಂದು ಹೋರಾಟದ ಪ್ರತಿ ಹಳ್ಳಿಯಲ್ಲಿ ಜಾಗೃತಿಯನ್ನು ಮೂಡಿಸಿ ಒಂದು
ಈಗ ಕೋಲಾರದಲ್ಲಿ ಜನವರಿಯಲ್ಲಿ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನರನ್ನು ಸೇರಿಸಿ ಒಗ್ಗೂಡಿಸಿ ಒಂದು ಸಮಾವೇಶವನ್ನು ಏರ್ಪಾಡು ಮಾಡುವುದರ ಮೂಲಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳ ಮೇಲೆ ಒತ್ತಡ ಹೇರುವಂತಹ ಒಂದು ಕೆಲಸವನ್ನು ಮಾಡ್ತೀವಿ.
ಹೋರಾಟ ಕೋಲಾರ ಕೋಲಾರ ಜನ ವಿಧಾನಸಭೆಗೆ ಬರ್ತಾರೆ ಅನ್ನೋದಾದ್ರೆ ಅವರು ಆ ನೆಲದಿಂದ ನಿಂತ್ಕೊಳ್ಬೇಕು. ಈ ರಾಜಕೀಯದ ಎಲ್ಲ ಒಂದು
ಯಾವುದೇ ಕಾರಣಕ್ಕೂ ಈ ಜಿಲ್ಲೆಗಳಿಗೆ ನೀರು ಕೊಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಇವರಿಗೆ ರಾಜಕಾರಣ ಮಾಡಲಿಕ್ಕೆ ಇಲ್ಲಿ ಬಿಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ವಿ.
ಅವರು ನಾಯಕರಲ್ಲಿ ನಮ್ಮ ಸಿ ಎಂ ಅವರು ಸಹ ಇರ್ತಕ್ಕಂಥವರು, ನಮ್ಮ ಪ್ರಭಾಕರ್ ಇದ್ದಾರೆ, ಎಲ್ಲರೂ ಸಹ
ಇವತ್ತು ನೋಡಿ, ಎತ್ತಿನಹೊಳೆ ಯೋಜನೆ ಎರಡು ಸಾವಿರದ ಹತ್ತರಲ್ಲಿ ಆರಂಭ ಅಂತ ಯೋಜನೆ, ಬರೀ ಎಂಟು ಸಾವಿರ ಕೋಟಿಗಳಲ್ಲಿ ಎರಡೇ ವರ್ಷದಲ್ಲಿ ನೀರು ಕೊಡ್ತೀವಿ ಅಂತಂತ ಯೋಜನೆ ಇವತ್ತು ಇಪ್ಪತ್ನಾಲ್ಕು ಸಾವಿರ ಕೋಟಿಗೆ ಬಂದು ನಿಂತಿದೆ.
ಅಲ್ಲಿ ಜಾಗೃತಿಯನ್ನ ಮಾಡಬೇಕಾಗುತ್ತೆ. ಒಂದು ತಿಂಗಳವಾಗಿ ಯಾವ ಒಂದು ಹೋರಾಟಕ್ಕೆ ಯಾವ ನೀರನ್ನು ತರಬೇಕಾಗುತ್ತೆ ಅನ್ನೋ ತೀರ್ಮಾನವನ್ನು ನಮ್ಮ ಜಲಜಾಗೃತಿ ಮುಖಂಡರಿಗೆ ಬಹಳ ಒಳ್ಳೆಯದಾಗುತ್ತೆ ಹೇಳ್ತಾ, ಈ ಒಂದು ಹೋರಾಟ ಕರ್ನಾಟಕ
ಅದನ್ನ ಇನ್ನೂ ಮೂವತ್ತೈದು ಸಾವಿರ ಕೋಟಿಗೆ ತಗೊಂಡು ಹೋಗುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದರಲ್ಲಿ Central Water Commission, National Institute of Hydrology ಮತ್ತು ಭಾರತೀಯ ವಿಜ್ಞಾನ ಸಂಸ್ಥೆ I I S C ಈ ಯೋಜನೆಯಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಹರಿಸಲಿಕ್ಕೆ ನೀರಿಲ್ಲ, ನೀರಿನ ಲಭ್ಯತೆ ಇಲ್ಲ ಅಂತ ಹೇಳಿದ್ರು ಯಾರು ಅದರ ಕಡೆ ಗಮನ ಕೊಡದೆ ಇವತ್ತು ಅದನ್ನ ಆ ಯೋಜನೆಯನ್ನ ಎ ಟಿ ಎಂ ಮಾಡ್ಕೊಂಡಿದ್ದಾರೆ.
ಜವಾಬ್ದಾರಿಯನ್ನು ತಗೊಂಡು ನಿಮ್ಮ ಜೊತೆಯಲ್ಲಿ ನಾವು ಜಾಗೃತ ಹೋರಾಟವನ್ನ ನನ್ನ ಮಾತು ವಿರಾಮ ಕೊಡ್ತೀನಿ. ಎರಡು ಆಗಿದೆ. ಎಲ್ಲರೂ ಅಭಿಪ್ರಾಯ ವ್ಯಕ್ತಪಡ್ತಾರೆ.
ಕೇವಲ ಚುನಾವಣೆಗಳಿಗೆ ಸಂಪನ್ಮೂಲವನ್ನು ಕ್ರೋಢೀಕರಿಸ್ಕೊಳ್ಳಲಿಕ್ಕೆ ಮಾತ್ರ ಮಾಡ್ಕೊಂಡಿದ್ದಾರೆ.
ಈ ಒಂದು ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಈ ನೀರಾವರಿ ಹೋರಾಟ ಹೊಸ ಒಂದು ಮೂವತ್ತು ಪರ್ಸೆಂಟ್ ಜನಕ್ಕೆ ಹೊಸ ಇರ್ಬೋದು.
ಅದನ್ನ ನಾವು ಖಂಡಿಸ್ತಾ ಇದ್ದೀವಿ. ಎತ್ತಿನ ಹೊಳೆಯಿಂದ ಯಾವ ನೀರು ಬರೋದಿಲ್ಲ. ಈಗ ನಮಗೆ ಅವಕಾಶ ಇರತಕ್ಕಂಥದ್ದು ಕೃಷ್ಣ.
ಅದೆಲ್ಲ ಸಂಘಟರು
ಕೃಷ್ಣಾದಲ್ಲಿ ಎರಡ್ ಸಾವಿರ ಇಸ್ವಿಯಲ್ಲಿ ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿಯವರು ಫೀಸಿಬಿಲಿಟಿ ರಿಪೋರ್ಟ್ ಕೊಟ್ಟಿದ್ದಾರೆ.
ಆದ್ರೆ ನಮ್ಮ ಮಾವು ನೀವು
ಕೃಷ್ಣ ಮತ್ತು ಪೆನ್ನಾರ್ ಲಿಂಕ್ ಅನ್ನ ಮಾಡಿ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ನೀರನ್ನು ಕೊಡುವಂತ ಯೋಜನೆ ಅವತ್ತೇ ಆರಂಭ ಆಗಿದೆ.
ನಾವು ಕೋಲಾರಲ್ಲಿ ಮುನ್ನೂರ ಅರವತ್ತೈದು ದಿವಸ ಹೋರಾಟ ಮಾಡಿದ್ದೀವಿ.
ಆದರೆ ರಾಜಕಾರಣಿಗಳ ದೂರದೃಷ್ಟಿಯ ಕೊರತೆ ಮತ್ತು ಬದ್ಧತೆ ಇಲ್ಲದೆ ಇರೋದ್ರಿಂದ ಇಲ್ಲಿವರೆಗೂ ನಾವು ಈ ಹಾಹಾಕಾರವನ್ನ ಅನುಭವಿಸುವಂತಾಗಿದೆ.
ಆ ಹೋರಾಟಕ್ಕೆ ನಮ್ಮ ಊರು ಪ್ರಕಾಶ್ ಆಗ್ಬೋದು, ನಮ್ಮ ಅವರು ವೆಂಕಟೇಶ್ ಆಗ್ಬೋದು, ಹರೀಶ್ ಆಗ್ಬೋದು, ಈ ಶ್ರಮ ಕೂಡ ನಮ್ಗೆ ಗೊತ್ತಿದೆ.
ಮುಂದಿನ ದಿನಗಳಲ್ಲಿ ಕೃಷ್ಣಾ ನೀರನ್ನು ಇಲ್ಲಿಗೆ ತರುವಂತ ಕೆಲಸವನ್ನ ಪಕ್ಷಭೇದವನ್ನು ಮರೆತು ನಮ್ಮ ಎಲ್ಲ ಪಕ್ಷಗಳ ಚುನಾಯಿತ ಜನಪ್ರತಿನಿಧಿಗಳು ಮುಂದಾಗಬೇಕು.
ಮುನ್ನೂರ ಅರವತ್ತೈದು ದಿವಸ ಕುತ್ಕೋಬೇಕಂದ್ರೆ ನಮ್ಮನ್ನೆಲ್ಲ ಅಣ್ಣ ಯಾರು ಕೂತಿರಪ್ಪ?
ಮುಂದಾಗದೇ ಇದ್ದರೆ ಖಂಡಿತ ಇವರಿಗೆ ಬುದ್ಧಿ ಕಲಿಸುವಂತ ಕೆಲಸ ಜನರೇ ಮಾಡ್ತಾರೆ.